ಹಾಗೆ PUCನೂ ಮುಗಿಸ್ದೆ. ಮುಗಿಸಾದ್ಮೇಲೆ ಬಂಧುಗಳೇ, ನನಗೆ ದೊಡ್ಡ ಗುರಿ ಇದ್ದಿದ್ದು ಡಾಕ್ಟ್ರ್ ಆಗಬೇಕು ಅಂತ ಏನು ಆಸೆ ಇತ್ತು ಅವತ್ತು. ಆವಾಗ ನೀಟ್, ಇವತ್ತೇ ನೀಟು ಮತ್ತು CET ಇದೆ, ಅವಾಗೆಲ್ಲ ಕಾಮನ್ ಎಂಟ್ರೆನ್ಸ್ ಟೆಸ್ಟು CET ಒಂದೇ ಇತ್ತು. CET exam ಬರೆದ್ರೆ ಫಸ್ಟ್ ಮೊದಲ ರ್ಯಾಂಕ್ಗಳೆಲ್ಲ ಮೆಡಿಕಲ್ಗೆ ಬರೋದು, ಆಮೇಲೆ ಇಂಜಿನಿಯರಿಂಗ್ ಬರೋದು, ಆಮೇಲೆ BSc agri, ಈ ಥರದ್ದು ಫಾರ್ಮೆಟ್ ಇತ್ತು. ನಾನು ಎಕ್ಸಾಮ್ ಬರೆದೆ, ಎಕ್ಸಾಮಲ್ಲಿ ಪಾಸಾದೆ, ಎಲ್ಲ ಆಯಿತು. ಎಲ್ಲ ಆದರೆ ಒಂದು ರಿಸಲ್ಟ್ ಬಂತು, ನನಗೆ ನೀಟಲ್ಲಿ ಮೆಡಿಕಲ್ ಸೀಟ್ ಸಿಕ್ಕಿದೆ, ಆಮೇಲೆ ಇದ್ರದ್ದು ಇಂಜಿನಿಯರಿಂಗ್ ಸೀಟ್ಗಳು ಸಿಕ್ಕಿದೆ. ಬಟ್ ಎಂಥ ದುಃಖದ ಸಂಗತಿ ನನಗೆ ಆವಾಗ ಅಂದರೆ, ಅದೇ ಸಂದರ್ಭದಲ್ಲಿ ನಮ್ಮ ತಂದೆಯವ್ರ ಜೊತೆ ಹುಟ್ಟಂಥ ನಮ್ಮ ಚಿಕ್ಕಪ್ಪ, ಅವ್ರ ಜಮೀನು ಭಾಗ ಮಾಡ್ಕೊಳಕ್ಕೆ ನಮ್ಗೆ 2 ಎಕರೆ ಜಮೀನಿತ್ತು. ಆ ಜಮೀನಲ್ಲಿ ನಮ್ಮ ಚಿಕ್ಕಪ್ಪನಿಗೆ 1 ಎಕರೆ ಜಮೀನು ಕೊಟ್ಬಿಟ್ಟಿದ್ರು ನಮ್ಮಪ್ಪ, ಇವರು 1 ಎಕರೆ ಮಡಿಕೊಂಡಿದ್ರು. ಆ ಜಮೀನನ್ನು ಮಾರಾಟ ಮಾಡಬೇಕು ಅಂತ ಬಂದು ಯಾರಿಗೋ ಮಾರಾಟ ಮಾಡೋಕ್ಕೆ ಹೋದಾಗ ನಮ್ಮ ತಂದೆ ಏನು ಮಾಡಿದ್ದಾರೆ, ಜಮೀನು ಕಳ್ಕೊಬಿಟ್ರೆ ಮತ್ತೆ ಸಂಪಾದನೆ ಮಾಡೋಕ್ಕಾಗಲ್ಲ ಅಂತ, ಬೇಡಪ್ಪ ಜಮೀನು ಮಾರಬೇಡ ಅಂತ ಅಂದರು ಅನ್ನೋ ಕಾರಣಕ್ಕಾಗಿ ಹೋಗಿ ನಮ್ಮ ತಂದೆ ಮೇಲೆ ಕೇಸ್ ಹಾಕ್ಬಿಟ್ರು. ಕೇಸ್ ಹಾಕಿದಾಗ ನಮ್ಮ ತಂದೆಗೆ ಗೊತ್ತಾಗಲಿಲ್ಲ, ಈ ನಮ್ಮ ಅಣ್ಣ ಕೂಲಿ ಮಾಡಿದ್ದು, ನಮ್ಮ ತಂದೆ ನಮ್ಮ ಅಣ್ಣ ಇದ್ದಾರಲ್ಲ, ನಮ್ಮ ಅಣ್ಣ ಕೂಲಿ ಮಾಡಿದ ದುಡ್ಡು ಅದು ಇದು ಅಂತ 2,500 ರೂಪಾಯಿನ ಕೂಡಿಟ್ಟಿದ್ರು. ಸೊ ನನ್ನ ಫೀಸ್ ಕಟ್ಟೋಕ್ಕೆ ಒಂದು 7-8 ಸಾವಿರ ರೂಪಾಯಿ ಎಲ್ಲ ಬೇಕಾಗ್ತದೆ ಅನ್ನುವಂಥ ಸಂದರ್ಭ ಇಟ್ಕೊಂಡು ನಾವು ಸಾಲ ಗೀಲ ಮಾಡಿ ಸೇರೋದು ಅಂತ ನಮ್ಮ ಅಣ್ಣ ನಾನು ಓದಿಸ್ಬೇಕಂತ ಭಾರಿ ಆಸೆ ಇಟ್ಕೊಂಡಿದ್ರು. ನೋಡಿದ್ರೆ ಇವರು ಹೋಗಿ ನಮ್ಮ ತಂದೆಗೆ ನಮಗೆ ಗೊತ್ತೇ ಇಲ್ಲ, ಮನೇಲಿದ್ದ 2,500 ರೂಪಾಯಿ ತಗೊಂಡು ಲಾಯರ್ಗೆ ಕೊಟ್ಬಿಟ್ಟಿದ್ದಾರೆ. ಈ ಜಮೀನು ವಿಷಯಕ್ಕೆ ಜಮೀನು ಉಳಿಸ್ಬೇಕು, ಅಣ್ಣ ತಮ್ಮನ ಜಗಳಕ್ಕೆ. ಆಮೇಲೆ ನಮ್ಮಣ್ಣ ಹತ್ಕೊಂಡು ಬೇಜಾರು ಮಾಡಿಕೊಂಡು ನಾನು ನನ್ನ ತಮ್ಮನ ಓದಿಸ್ಬೇಕಂತ ಇಟ್ಟಿದ್ದೆ, ನೀವು ಎಂಥ ತಪ್ಪು ಮಾಡ್ರಿ ಅಂತ. ನಮ್ಮ ತಂದೆ ಅದೇನು ಹಳ್ಳಿ ಮುಕ್ಕರು ಅಂದರೆ ಹೆಂಗಿದ್ರು ಅಂದರೆ ವಿದ್ಯೆಯ ಮಹತ್ವವೇ ಗೊತ್ತಿಲ್ಲ. ಮಾತೆತ್ತಿರ ನನ್ನ ಇದೊಂದು ಸಂದರ್ಭ ಏನಂತ ಅಂದರೆ, ಮಾತೆತ್ತಿರ ಏನು ಮಾಡೋರು ಅಂದರೆ ಕೆಲ್ಸಕ್ಕೆ ಹೋಗು ಅನ್ನೋರು. SSLC pass ಮಾಡ್ದಲ್ಲ, ಅವಾಗ SSLC pass ಮಾಡಿದ್ರೆ ಕಂಡಕ್ಟರ್ ಕೆಲಸ ಸಿಕ್ಕೋದು, ಕಂಡಕ್ಟರ್ ಕೆಲಸಕ್ಕೆ ಹೋಗಿ ನೀನು, ಇನ್ನು ಈ ಥರನೇ ಹೇಳ್ತೀನಿ, ನಾನು ಓದಬೇಕಂತ ಆಸೆ. ಬಂಧುಗಳೇ, ನಿಜವಾಗ್ಲೂ ಕೂಡ ನನಗೆ ದೊಡ್ಡ ಆಘಾತ ಆದಂಥ ಸಂದರ್ಭ, ಮೆಡಿಕಲ್ ಸೀಟ್ಗೆ ಸೇರ್ಕೊಳ್ಳೋಕ್ಕಾಗದೆ ಹೋಯ್ತು ನನ್ನ ಕೈಲಿ, ಫೀಸಿಲ್ಲ, ದುಡ್ಡಿಲ್ಲ, ಏನು ಹೆಲ್ಪ್ಲೆಸ್ ಆಗೋದೆ. ಕಡೆಗೆ ನೊಂದ್ಕೊಂಡು ಸುಮ್ಮನೆ ಕೂತಿದ್ದಂಥ ಸಂದರ್ಭದಲ್ಲಿ ನಾನು ನೆನ್ಸ್ಕೊತೀನಿ, ಇಂಜಿನಿಯರಿಂಗು ಸೇರ್ಕೊಳ್ಳೋಕ್ಕೆ ಒಂದು ಸಹಾಯ ಮಾಡಿದಂಥ ವ್ಯಕ್ತಿಗಳಂದರೆ ನನಗೆ ನಮ್ಮ ಟಿ ಹೊಸಳ್ಳಿ ಕೃಷ್ಣಣ್ಣ ಮತ್ತು ನಮ್ಮೂರಿನ ರಾಮಚಂದ್ರಣ್ಣ. ಅವರಿಬ್ಬರು ಅಷ್ಟೊತ್ತು ಕಾಲೇ ಅವರೆಲ್ಲ ಓದೆಲ್ಲ ಮುಗಿಸ್ಕೊಬಿಟ್ಟಿದ್ರು. ಏ ನಾವಂತೂ ಹೆಚ್ಚಿಗೆ ಓದೋಕ್ಕಾಗಿಲ್ಲ ಕಣಯ್ಯ, ನಿನ್ನ ನಡೆಯ ನಿನ್ನ ಫೀಸ್ ನಾವು ಕಟ್ತೀವಿ, ನೀನು ಓದಪ್ಪ ಅಂತೇಳಿ ಬಂದು ನನಗೆ APS ಕಾಲೇಜಲ್ಲಿ ಅವತ್ತಿನ ಇದಕ್ಕೆ ಸೋಮನಹಳ್ಳಿನಲ್ಲಿ, ಬೆಂಗಳೂರಿಗೆ ಬರಲೇ ಇಲ್ಲ ನಾನು, ಅದು ಬರೋಕ್ಕೆ ಸಾಧ್ಯನೇ ಇಲ್ಲ. ಬೆಂಗಳೂರಿಗೆ ಬಂದರೆ ರೂಮ್ ಮಾಡಬೇಕು, ಇಲ್ಲ ಹಾಸ್ಟೆಲ್ಗೆ ಹೋಗ್ಬೇಕು, ಈ ಥರದಿನ ಪದ್ಧತಿ ಅಷ್ಟೊಂದು ಅವೇರ್ನೆಸ್ಸು ಇರಲಿಲ್ಲ. ಆಮೇಲೆ ಅವರು ಬಂದು ಅವತ್ತಿನ ಕಾಲದಲ್ಲಿ 3,800 ರೂಪಾಯಿ ಫೀಸು.
ಅಷ್ಟು ಕಟ್ಟೋಕ್ಕೂ ದುಡ್ಡು ಬಂದು ನಾವು 2 ಇನ್ಸ್ಟಾಲ್ಮೆಂಟಲ್ಲಿ ಕಟ್ತೀವಿ ಅಂತ ಹೇಳಿ ಕೇಳಿಕೊಂಡು ಹೋದ್ವಿ. ಇವತ್ತು ನಾನು ನೆನ್ಸ್ಕೊತೀನಿ, ನಮ್ಮ APS engineering ಕಾಲೇಜಿನ ನಮ್ಮ ಶ್ಯಾಮರಾವ್ ಸರ್ ಪ್ರಿನ್ಸಿಪಾಲ್ ಇದ್ದರು, ಅವರೆಲ್ಲ ನೆನ್ಸ್ಕೊತೀನಿ ನಿಜವಾಗ್ಲೂ ಕೂಡ. ನಮ್ಮ ರಮೇಶ್ ಸರ್ ಅಂತ ನನಗೆ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಟೆಲಿಕಮ್ಯುನಿಕೇಷನಲ್ಲಿ ನಮ್ಮ ಲೆಕ್ಚರರ್ಗಳಿದ್ದರು, ದಿನೇಶ್ ಸರ್ ಅಂತ ಇದ್ದರು, ಆಮೇಲೆ ಬೃಂದಾವನಿ ಮೇಡಮ್ ಅಂತ ಇದ್ದರು. ಇವರೆಲ್ಲ ನೆನ್ಸ್ಕೊತೀನಿ ನಿಜವಾಗ್ಲೂ ಕೂಡ. ಅವರೆಲ್ಲರೂ ನಾವು ಗ್ರಾಮೀಣ ಪ್ರದೇಶದ kannada ಮೀಡಿಯಮ್ ಗಿರಾಕಿ, kannada ಮೀಡಿಯಮಲ್ಲಿ PUCನಲ್ಲಿ ಇಂಗ್ಲೀಷ್ ಮೀಡಿಯಮ್ ಅಂತ ಓದಿದ್ರು ಕೂಡ ನಮಗೇನು ಇಂಗ್ಲೀಷ್ ಹತ್ತಿರಲಿಲ್ಲ. ಅದನ್ನು ಇಲ್ಲಿ ಬಂದಾಗಂಥ ಸಂದರ್ಭದಲ್ಲಿ ನಮಗೆಲ್ಲ ತುಂಬ ಒಳ್ಳೆಯ ಪಾಠ ಮಾಡಿ ನಮ್ಮನ್ನು ಒಬ್ಬರು ಪದವೀಧರರು ಮಾಡಿದಂಥದ್ದು ನಿಜವಾಗ್ಲೂ ಇವತ್ತು ನೆನೆಸ್ಕೋಬೇಕು ಅವನ್ನ. ನಾನು ಸೋಮನಹಳ್ಳಿಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾನೆ, ಅಲ್ಲಿಂದನೇ ಬಸ್ ಹತ್ಕೊಳ್ಳೋದು, ಜಕ್ಸನದವರೆಗೂ ಬರೋದು. ಅಷ್ಟೊತ್ತಿಗೊಂದು ಏನು ಮಾಡಿದೆ ಅಂದರೆ, ಜಕ್ಸನ ತನಕ ಬರೋ ತನಕ ಒಂದು ಸೆಕೆಂಡ್ ಹ್ಯಾಂಡ್ ಸೈಕಲ್ ತಗೊಂಡಿದ್ದೆ ನಾನೇ. ಈ ಥರ ಕೆಲಸ ರಜದಲ್ಲಿ ಕೂಲಿ ಮಾಡಿ 400 ರೂಪಾಯಿ ಕೊಟ್ಟು ಅವತ್ತಿನ ಕಾಲಕ್ಕೆ ಒಂದು ಸೈಕಲ್ ತಗೊಂಡಿದ್ದೆ. ಸೈಕಲ್ ತಗೊಬಂದು ಜಕ್ಸಂದ್ರ ನಿಲ್ಸೋನಿ, ಜಕ್ಸಂದ್ರದಲ್ಲಿ ಬಸ್ ಹತ್ತೋನಿ, ಸೋಮನಹಳ್ಳಿಗೆ ಬರೋನಿ, ಸೋಮನಹಳ್ಳಿಲಿ ಓದ್ಕೊಂಡು ವಾಪಸ್ ಹೋಗೋನಿ. ಈ ಥರ ಮಾಡಿ ನನ್ನ ವಿದ್ಯಾಭ್ಯಾಸವನ್ನು ಮುಗಿಸ್ದೆ. ಅದು ಒಂದು ದೊಡ್ಡ ಸಾಹಸಗಾಥೆ ನಮ್ಮಂಥವ್ರಿಗೆ. ಆ ಬಡತನದ ಬೇಗೆಯಲ್ಲೂ ನಾನೊಂದು ಹೇಳ್ಕೊಳ್ಳೋದೇನೆಂದರೆ, ಏನಂತ ಗೊತ್ತಿಲ್ಲ, ನನಗೆ ದೊಡ್ಡ ಆಸೆ ಮತ್ತು ಆಕಾಂಕ್ಷೆ ಮತ್ತು ಹಠ ಏನಂದರೆ ಓದಬೇಕು, ಓದಬೇಕು, ಓದಬೇಕು. ಏನು ಮಾಡಿದ್ರು ಊಟ ಇಲ್ಲದೇ ಇದ್ರೂ ಬಿಟ್ಟಿಲ್ಲ, ನನಗೆ ನಿದ್ರೆ ಕೆಟ್ಟಿದ್ದೀನಿ. ಆಮೇಲೆ ಎಷ್ಟೋ ದಿನ ನಾನು ಇಂಜಿನಿಯರಿಂಗ್ ಕಾಲೇಜಿಗೆ ಓದಿದಾಗ ಅಷ್ಟೇ ನಾನು ಕಂಡ್ಕೊಂಡಂಥ ಪಾಠ PUCನಲ್ಲಿ ಕಲ್ತಿದ್ನಲ್ಲ, ಇದೇ ಪಾಠನ ರೂಢಿಸ್ಕೊಂಡು ಏನು ಮಾಡಿದೆ ಅಂದರೆ, ರಜಾ ಬತ್ತು ಅಂದರೆ ಕೆಲ್ಸಕ್ಕೆ ಹೋಗೋದು. ಅವಾಗ ಅಷ್ಟೊತ್ತಿಗೆ ಆಲ್ರೆಡಿ ಒಂದು 30 ರೂಪಾಯಿ 40 ರೂಪಾಯಿ ಲೆವೆಲ್ಗೆ ಬಂದ್ಬಿಟ್ಟಿತ್ತು ಸಂಪಾದನೆ ಮಾಡೋದು. ಆ ದುಡ್ಡಿಂದ ಬಸ್ ಪಾಸ್, ಅವಾಗೂ 15 ರೂಪಾಯಿ ಬಸ್ ಪಾಸ್ ಇತ್ತು, ಬಂದು ಬಸ್ ಪಾಸ್ ಮಾಡಿಸ್ಕೊಳ್ಳೋದು. ಆಮೇಲೆ ಸಾಧ್ಯವಾದರೆ ಏನಾರ ತಗೊಳ್ಳೋದು. ಬಂಧುಗಳೇ, ನಾನು ನಿಜ ಹೇಳ್ತೀನಿ, ನಂದೊಂದು ಇದು ಹೇಳಲೇಬೇಕು, ನನ್ನ ಬಾಟಾ ಚಪ್ಪಲಿಯ ಕತೆ ಹೇಳಬೇಕು. ಅದು ದೊಡ್ಡ ಇನ್ಸಿಡೆಂಟ್. ಏನಂದರೆ, ರೂರಲ್ ಕಾಲೇಜ್ ಕನಕಪುರಕ್ಕೆ ಹೋದಾಗ ನಾನು ಬರಿಗಾಲಲ್ಲಿ ಹೋಯ್ತಿದ್ದೆ. ನನಗೆ ಕೆಮಿಸ್ಟ್ರಿ ಲೆಕ್ಚರರು ಶಿವಪ್ಪ ಅಂತ ಒಂದಿನ ನನ್ನ ಕರೆದು ಹೊರಗಡೆದಲ್ಲಿ ನೋಡಿದ್ರು. ಏ ಬಾರಪ್ಪ ಅಲ್ಲಿ ಯಾವೂರಯ್ಯ ಅಂತಂದ್ರು. ಸರ್ ಚಿಕ್ಕದೇವ್ರು ಹೇಳಿ ಸರ್. ಅವರು ನಮ್ಮ ಕಡೆಯವ್ರೆ, ಬಿದ್ರು ಮಟ್ಲವ್ರಂತೆ. ಅವ್ರು ಕೇಳಿಬಿಟ್ಟು, ಯಾಕಪ್ಪ ಚಪ್ಪಲಿ ಹಾಕೊಳ್ಳಲ್ಲ ಅಂತಂದ್ರು. ಇಲ್ಲ ಸರ್ ಅಂತ. ಏಯ್ ಬರೇ ಇಲ್ಲಿ, ಚಪ್ಪಲಿ ಹಾಕೊಂಡು ಕಾಲೇಜಿಗೆ ಬರ್ಬೇಕಣ್ಣಯ್ಯ ಅಂತ ಅಂದರು. ಹಾಗಂತ ಅವ್ರು ಅಂತಾರೆ. ಆದರೆ ನನ್ನ ಕತೆ ಕೇಳಿ ದುಡ್ಡಿಲ್ವಲ್ಲ ತಗೊಳ್ಳೋಕ್ಕೆ. ಕಡೆಗೆ ಬಂಧುಗಳೇ, ನಿಜವಾಗ್ಲೂ ನಂಗೆ ನೆನೆಸ್ಕೊಳ್ತೀನಿ, ಅವತ್ತೆಲ್ಲ ನಿಮಗೆ ಇದಿರಬೇಕು, ಚಪ್ಪಲಿ ಬೆಲೆ ಹೆಂಗಿತ್ತು ಅಂತ ಹೇಳ್ತೀನಿ ನಿಮಗೆ. 16 ರೂಪಾಯಿ 60 ಪೈಸಾ, 19 ರೂಪಾಯಿ 90 ಪೈಸಾ ಅವತ್ತಿದ್ದಂಥ ಬೆಲೆಗಳು. ಅದು ಬಾಟಾ ಬೆಲೆ 21 ರೂಪಾಯಿ 20 ಪೈಸಾ, ಈ ಥರದ ಬೆಲೆಗಳನ್ನು ಹಾಕಿರೋರು.
ಫಸ್ಟ್ ಟೈಮ್ ನಾನು ತಗೊಂಡಿದ್ದ ಚಪ್ಪಲಿ ಯಾವುದು ಅಂದರೆ ಬಾಟಾ ಚಪ್ಪಲಿ. ಹೋಗಿ 13 ರೂಪಾಯಿ 30 ಪೈಸದ್ದು ಬಾಟಾ ಚಪ್ಪಲಿ. ಅದು ಆಶ್ಚರ್ಯ ಪಡುವಂಥದ್ದು ಏನಂದರೆ ಅದು ಬೇಸಿಕಲ್ ಬೇಸಿಕ್ ಅದು ರೇಟ್ ಅನಿಸುತ್ತೆ ನನ್ನ ಪ್ರಕಾರ. ಅದು 33 ರೂಪಾಯಿ ತೊಗೋಬೇಕಂತ ಆಸೆ, ದುಡ್ಡಿಲ್ಲ. ಕಷ್ಟಪಟ್ಟು ಅದು ತಗೊಂಡು, ನನಗೆ ಇನ್ನೂ ನೆನಪಿದೆ ಅದು ಬಾಟಾ ಚಪ್ಪಲಿ ತಗೊಂಡು, ಆ ಬಾಟಾ ಕಂಪ್ನಿದು ತೆಳ್ಳಗೆ ಇದಿರೋದು, ಅದನ್ನು ಹಾಕೊಂಡೆ. ಅದು ವಿಶೇಷತೆ ಏನಂದರೆ, ನಾನು PUC ಒಂದು 2-3 ತಿಂಗಳು ಆದಮೇಲೆ ತಗೊಂಡವನು ಸೆಕೆಂಡ್ ಇಯರ್ PUC ಪೂರ್ತಿ ಮುಗಿಸ್ದೆ. ಅದರಲ್ಲೇ ಏನು ಮಾಡೋನಿ ಅಂತ ಅಂದರೆ ಒಂದೇ ಜೊತೆ ಚಪ್ಪಲಿನಲ್ಲಿ ಏನು ಮಾಡ್ತಾಯಿದ್ದೆ ನಾನು ಅಂದರೆ, ಆ ಚಪ್ಪಲಿ ತಗೊಂಡು ಬಂದು ಮನೆಗೆ ಬಂದು ಅದನ್ನು ಮಾಲೀಸ್ ಮಾಡ್ತಿದ್ದು ನೋಡ್ಬೇಕಾಯ್ತು ನೀವು. ಕೊಬ್ಬರಿ ಎಣ್ಣೆ ಹಚ್ಚಿ ಅದ್ರ ಮೇಲೆ ಬಟ್ಟೆ ಹಾಕಿ ಮಡಿಕೊಂಡು ಎಲ್ಲೂ ಅದು ಇದಾಗಬಾರ್ದು. ಎಷ್ಟು ಇವಾಗ ನೀವು ಶೋರೂಮಲ್ಲಿ ಬಂದಂಗೆ ಇಟ್ಕೊಂಡು ಅದನ್ನು ಸಂಭಾಳಿಸ್ತಾ ಇದ್ದೆ. ಊರಿಗೆ ಬಂದಾಗ ಚಪ್ಪಲಿ ಹಾಕೋತಾ ಇರಲಿಲ್ಲ, ಊರಲ್ಲಿ ಬರಿಗಾಲಲ್ಲೇ ಓಡಾಡೋದು. ಸ್ಕೂಲ್ ಕಾಲೇಜ್ಗೆ ಹೋದಾಗ ಚಪ್ಪಲಿ ಹಾಕೊಳ್ಳೋದು, ಈ ಥರ ಮಾಡ್ತಾಯಿದ್ದೆ. ಆಮೇಲೆ ಇನ್ನೊಂದು ಭಾಳ PUC ಕಾಲೇಜಲ್ಲಿ ಒಂದು ವಿಶೇಷತೆ ಇದೆ ಏನಂದರೆ, ಮಸಾಲೆ ದೋಸೆ ಕೊಡೋರು NCCಗೆ ಸೇರಿದ್ರೆ, ಪೇರೇಡೆಲ್ಲ ಮುಗಿಸ್ಕೊಂಬಂದರೆ. ಆ ಕಾರಣಕ್ಕೆ ನಾನು ಹೈಟ್ ಇಲ್ಲ ಫಿಟ್ ಇಲ್ಲ, NCCಗೆ ಸೇರಿದ್ದೆ ನಾನು. ನನಗೆ ಎಂಥ ವಿಶೇಷತೆ ಅಂದರೆ, ಅಲ್ಲಿ ಸೇರಿಸ್ಕೊಬಿಟ್ಟಿದ್ರು, ಶೂ ಕೊಟ್ಟರು ನಮ್ಮ ಕಾಲೇಜಲ್ಲೇ. ಶೂ ಹಾಕ್ತಾಯಿಲ್ಲ, ಫ್ರಂಟ್ಗೆ ಒಂದು ಸಾಕ್ಸು, ಬ್ಯಾಕ್ ಸೈಡ್ಗೆ ಒಂದು ಸಾಕ್ಸ್ ಹಾಕ್ಕೊಂಡು ಶೂ ಹಾಕ್ಕೊಂಡು ಒಳಗಡೆಗೆ ಹೋಗ್ತಾಯಿದ್ದೆ. ನನಗೆ ಅಲ್ಲಿ ರುದ್ರೇಶ್ ಅಂತ ಒಬ್ಬರಿದ್ದರು, ಅವರು ನಮಗೆ command officer, full under officer ಅಂತ ಕರೆಯೋರು NCCಲಿ, ಅಂಡರ್ ಆಫೀಸರ್ ಅಂತ. ಅವರು ನಮಗೆ ಭಾಳ ಭಾಳ ಅದ್ಭುತವಾಗಿ ಡ್ರಿಲ್ ಎಲ್ಲ ಮಾಡಿಸೋರು. ನಾನೊಂದು 2 ವರ್ಷ NCCನಲ್ಲೂ ಕೂಡ ನಾನಿದ್ದೆ. ಆ ಸಂದರ್ಭದಲ್ಲಿ ಮತ್ತೊಂದು ನನಗೆ ರೂರಲ್ ಕಾಲೇಜಿದೊಂದು ಘಟನೆ ನೆನೆಸ್ಕೊಳ್ಳೋದೇನಂತಂದರೆ, PUC ಓದ್ತಾ ಇದ್ದಾಗ ನನಗೆ ಸಾಂಸ್ಕೃತಿಕವಾಗಿ ಸಹಾಯ ಮಾಡಿದಂಥವ್ರು, ಪ್ರೋತ್ಸಾಹ ಕೊಟ್ಟಂಥವ್ರು ನಮ್ಮ ಗುರುಗಳಾದಂಥ ಭುವನೇಶ್ವರ್ ಮತ್ತು ಲಕ್ಷ್ಮೀನಾರಾಯಣ ಶಿವಕುಮಾರ್ ಸರ್, kannada ಲೆಕ್ಚರರ್ಸ್ ಇವರು 3 ಜನ. ಏನು ನನ್ನ ರೂರಲ್ ಹೈಸ್ಕೂಲಲ್ಲಿ ಸಿಕ್ತು, ಅದೇ ಥರ ರೂರಲ್ ಕಾಲೇಜಲ್ಲೂ ಕೂಡ ಪ್ರೋತ್ಸಾಹ ಸಿಕ್ತು. ಆ ಸಂದರ್ಭದಲ್ಲಿ ನಾನು ಜನಪದ ಹಾಡಿನ ಜೊತೆಗೆ ನಾಟಕದಲ್ಲೂ ಕೂಡ ಅಭಿನಯಿಸೋದನ್ನು ರೂಢಿಸ್ಕೊಂಡೆ. ಅಲ್ಲಿ ಅಂಗಿ ಬಟ್ಟೆ ಅಂತ ಒಂದು ನಾಟಕದಲ್ಲಿ ಅಭಿನಯ ಮಾಡಿ ನಾನು ಸೆಕೆಂಡ್ ಪ್ರೈಸ್ ಬಹುಮಾನ ಕೂಡ ತಗೊಂಡೆ. ಅಲ್ಲೂ ಕೂಡ ಕಾಲೇಜು ಮಟ್ಟದ, ಅಂತರ್ ಕಾಲೇಜು ಮಟ್ಟದ ಸ್ಪರ್ಧೆಗಳಿಗೆ ಭಾಗವಹಿಸಿ ಅನೇಕ ಪ್ರಶಸ್ತಿಗಳನ್ನು ಗೆದ್ಕೊಬಂದೆ. ನಾನು ಓದಿನ ಜೊತೆಗೇನೆ ಗಾಯನವನ್ನು ಮುಂದುವರ್ಸ್ಕೊ ಬರ್ತಿದ್ದೆ. ಇದು ನಡೆದಂಥ ಒಂದು ನಮ್ಮ ಜರ್ನಿ ಎಲ್ಲಿವರೆಗೂ, ಸೋಮನಹಳ್ಳಿವರೆಗೂ. ಮತ್ತೆ ನಾನು ವಾಪಸ್ಸು ನಿಮಗೆ ಕರ್ಕೊಂಡು ಹೋಗ್ತೀನಿ. ಎಲ್ಲಿಗೆ ಅಂದರೆ ಹಾರೋಹಳ್ಳಿಗೆ ಕರ್ಕೊಂಡು ಹೋಗಬೇಕು. ಯಾಕಂದರೆ ಹಾರೋಹಳ್ಳಿಲಿ 1986ರಲ್ಲಿ ನಡೆದಂಥ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟು ಅದು ಗಾಯನಕ್ಕೆ. ಮತ್ತು ನನಗೆ ಸಿಕ್ಕಿದಂಥ ಒಂದು ಮನ್ನಣೆಯನ್ನು ಇವತ್ತೂ ಕೂಡ ನನ್ನ ಸಂಗೀತದ ಪುಸ್ತಕ ಹಂಗೆ ಇದೆ. ಆ ಪುಸ್ತಕದಲ್ಲಿ ಆ ದಿನಾಂಕವನ್ನೆಲ್ಲ ಬರೆದಿಟ್ಟಿದ್ದೀನಿ. ಆ ಕಥೆಯನ್ನು ನಿಮಗೆ ಹಂಚ್ಕೊಳ್ತೀನಿ ನಾನು. ನಾನು ಅದೃಷ್ಟವಂತನೋ ದುರದೃಷ್ಟವಂತನೋ ಏನು ಅಂತ ನಾನು ಹೇಳ್ಕೊಳಕ್ಕೆ ಒಂದೊಂದು ಸಾರಿ ತಳಮಳ ಹುಟ್ಬಿಡ್ತದೆ. ಯಾಕೆಂದರೆ ಬಾಲ್ಯದಲ್ಲೇ ತಾಯಿಯನ್ನು ಕಳ್ಕೊಂಡ್ಬಿಟ್ಟೆ, ಅಲ್ಲಿ ದುರದೃಷ್ಟವಂತ ಅನ್ಕೋತೀನಿ. ತಾಯಿ ಪ್ರೀತಿನ ಯಾವತ್ತೂ ಈ ಬಾಯಿನಲ್ಲಿ ಅವ್ವ ಅಥವಾ ಅಮ್ಮ ಅಂತ ಕರೀಲಿಕ್ಕೆ ಆಗದಿರ್ತಕ್ಕಂಥ ಒಂದು ಸಂದರ್ಭ. ಆದರೆ ಊರೆಲ್ಲ ತಾಯಿಯರಾದರು ನನಗೆ. ನಮ್ಮಮ್ಮ ಎತ್ತು ತಾಯಿ ಇಲ್ಲದೆ ಇದ್ದರೆ ಊರೆಲ್ಲ ನನಗೆ ತಾಯಿಯಂದ್ರಾದರು, ಅಕ್ಕ ತಂಗಿಯರಾದರು ಬಂದು ನನಗೆ ಇಡೀ ಇವತ್ತಿಗೂ ಕೂಡ ನಮ್ಮ ಊರಿಗೆ ಹೋದರೆ ಸಿದ್ದರಾಜಣ್ಣ ಬಂದರು, ಸಿದ್ದರಾಜಣ್ಣ ಬಂದರು ಅಂತ ಚಿಕ್ಕೋರು ಹೇಳಿದ್ರೆ, ನಮ್ಮ ಸಿದ್ದರಾಜಪ್ಪ ಬಂದವನಂತೆ ಅಂತ ದೊಡ್ಡವರು ಹೇಳ್ತಾರೆ. ಅಷ್ಟರ ಮಟ್ಟಿಗೆ ನನ್ನ ಪ್ರೀತಿ ವಿಶ್ವಾಸವನ್ನು ನಮ್ಮೂರಲ್ಲಿ ಗಳಿಸ್ಕೊಂಡಿರುವಂಥದ್ದು ನನ್ನ ಸೌಭಾಗ್ಯ.
ಪ್ರೀತಿ
ನನಗನ್ನಿಸ್ತದೆ ನನ್ನ ತಾಯಿ ನನ್ನನ್ನು ಬಿಟ್ಟೋಗಿ ಇವರೆಲ್ಲರೂ ನಮಗೆ ತಾಯಿಯಾದಂಥ ಒಂದು ದೊಡ್ಡ ಬಾಂಧವ್ಯವನ್ನು ಕೊಟ್ಟೋಗಿದ್ದಾರೆ,
ಸಿಕ್ಕಿದ್ದು ಖುಷಿಯ ದುಃಖದ ಜೊತೆಗೆ ಸಂತೋಷ.
ಸಂತೋಷವನ್ನು ಕೊಟ್ಟಿದ್ದಾರೆ. ಅದು ನನ್ನ ಜೀವಮಾನದಲ್ಲಿ ನೆನಪಲ್ಲಿ ಉಳಿಯುವಂಥ ಸಂದರ್ಭ. ರಾಷ್ಟ್ರಕವಿ ಕುವೆಂಪು ಅವ್ರನ್ನ ಕಣ್ಣಾರೆ ನೋಡಿದಂಥ ಒಂದು ಸಂದರ್ಭ. ಅದಾದ ಮೇಲೆ ನಾನು ಮುಂದೆ ವರನಟ ರಾಜ್ಕುಮಾರ್ ಅವರು ವೇದಿಕೆಯಲ್ಲಿದ್ದಂಥ ಸಂದರ್ಭ ಆಡಿದ್ದೇನೋ ಒಂದು ಸಂದರ್ಭ ಹೇಳ್ತೀನಿ ನಿಮಗೆ. ಅಂದರೆ ನಾನು ಸುಮ್ಮನೆ ಬಂದದ್ದಲ್ಲ, ನನ್ನ ಬದುಕಿನ ಪಯಣ ಹೆಂಗೆ ನನ್ನನ್ನು ರೂಪಿಸ್ತು ಅನ್ನೋದಕ್ಕೆ. ಬಂಧುಗಳೇ, ಇದೆಲ್ಲ ಆಯಿತು. ಸೋಮನಹಳ್ಳಿ ಕಾಲೇಜನ್ನು ಮುಗಿಸ್ದೆ, ಕೆಲಸಕ್ಕೆ ಬೆಂಗಳೂರಿಗೆ ಬರಬೇಕು ಅನ್ನೋ ಸಂದರ್ಭ. ಅವತ್ತೂ ಕೂಡ ನನಗೆ ಎಂಥ ಸಂದರ್ಭ ಅಂದರೆ, ಎಲ್ಲಾದರೂ ರೂಮ್ ಮಾಡ್ಕೊಳ್ಳೋಣ ಅಂದರೆ ಅಡ್ವಾನ್ಸ್ ಕೊಡೋಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಬೆಂಗಳೂರಿಗೆ ಬರಬೇಕು.
ಫಸ್ಟ್ ಟೈಮು ಕಾಲೇಜ್ ಮುಗಿಸಿ ಬೆಂಗಳೂರಿಗೆ ಬರ್ಬೇಕು.
ಆವತ್ತು ಸ್ವಲ್ಪ ಸಾಫ್ಟ್ವೇರ್ ಎಲ್ಲ ಡೆವಲಪ್ ಆಗಿತ್ತು, ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಕೆಲಸ ಅಪ್ ಆ್ಯಂಡ್ ಡೌನ್ ಮಾಡೋಣ ಅಂದರೆ ಬೆಂಗಳೂರಿಂದ ಊರಿಂದ ಅಪ್ ಆ್ಯಂಡ್ ಡೌನ್ ಮಾಡುವಂಥ ಸೌಲಭ್ಯ. ನನಗೆ ಈ ಸಂದರ್ಭನ ನಾನು ಬಳಸ್ಕೊಳ್ಳೋದು ಹೆಂಗೆ ಬಳಸ್ಕೊಂಡೆ, ಯಾವ ಥರ ಬಳಸ್ಕೊಂಡೆ ಅಂತ ಒಂದು ಟರ್ನಿಂಗ್ ಪಾಯಿಂಟ್ ಸಿಗುತ್ತೆ ಅಲ್ಲಿ. ಅದನ್ನು ನಾನು ಹೇಳ್ತೀನಿ. ಏನಂದರೆ, ನಾನು ರಜದಲ್ಲಿದ್ದೆ, ಇದೆಲ್ಲ ಮುಗಿಸಿ ಇನ್ನೂ ರಿಸಲ್ಟ್ ಬಂದಿರಲಿಲ್ಲ. ರಿಸಲ್ಟ್ ಬರುವ ಮುನ್ನ ರಜದಲ್ಲಿದ್ದಂಥ ಸಂದರ್ಭದಲ್ಲಿ ನನಗೆ ಇದು ಸಿಕ್ತು. ಕನಕಪುರದಲ್ಲಿ ಒಂದು ಸಾಕ್ಷರತಾ ಆಂದೋಲನದ ಜಾಥಾ ನಡೀತಾ ಇದೆ, ಕಲಾವಿದರು ಬೇಕಾಗಿದೆ ಅಂತ ನಮ್ಮ ಕಲಾವಿದರು ಫ್ರೆಂಡ್ಸ್ ಎಲ್ಲ ಕೇಳಿದ್ರು. ಏ ರಜಾ ಇದ್ರೆ ಬಾರೋ, ರಜಾ ಇದ್ರೆ ಬಾರೋ ಸಿದ್ದರಾಜ, ಹಾಡು ಹೇಳುವಂತೆ. ಸರಿ, ನಾನು ಹೋದೆ ರಜದಲ್ಲಿ ರೇವಣಸಿದ್ದೇಶ್ವರನ ಬೆಟ್ಟಕ್ಕೆ ಹೋದೆ.
ರಜದಲ್ಲಿ.
ರೇವಣಸಿದ್ದೇಶ್ವರನ ಬೆಟ್ಟದಲ್ಲಿ 8 ದಿನಗಳ ಕಾಲ ತರಬೇತಿ ಶಿಬಿರ. 8 ದಿನಗಳ ತರಬೇತಿ ಶಿಬಿರದಲ್ಲಿ ನಾನು ಭಾಗವಹಿಸಿದೆ. ಅಲ್ಲಿ ಒಂದು 28 ಹಾಡು ಹೇಳ್ಕೊಟ್ರು ನನಗೆ, ಪೂರ್ಣ ಹೊಸ ಹಾಡುಗಳದು. ಆಮೇಲೆ ಕಲಿತೆ, ಏನು ಈ ಅಕ್ಷರ ಯಾರದೋ ಈ ಅಕ್ಷರ ನಮ್ಮದು ಅಂತ ಕೋಟ್ಕನಹಳ್ಳಿ ರಾಮಯ್ಯವ್ರದ್ದು. ಸೇವೆಯ ಮಾಡುವ ಭಾವ ಉಳ್ಳವರೆಲ್ಲ ಸೇವೆ ಸಲ್ಲಿಸ ಬನ್ನಿ ನೀವೆಲ್ಲ ಅಂತ ಈ ಥರದ್ದು ಲಿಟ್ರಸಿ ಮೂಮೆಂಟು, ಸಾಕ್ಷರತಾ ಆಂದೋಲನ ಮೂಮೆಂಟ್ ಅದು, ಅದನ್ನು ಜಾಗೃತಿ ಮೂಡಿಸೋ ಇಂಥರದ್ದು ಗೀತೆಗಳೆಲ್ಲ ಕಲಿತೆ.
ಆಂದೋಲನ ಜಾಗೃತಿ.
ಕಲ್ತ್ಕೊಂಡು ಎಲ್ಲ ಬಂದು ಆದಮೇಲೆ ಏನಾಯಿತು, ನಮಗೆ ಕೇಳಿದ್ರು ಜಾಥಾ ಹೋಗ್ತವ್ರೆ ಬರ್ತೀರಾ ಅಂತ. ನನಗೆ ಆ ಜಾಥಾ ಅನ್ನುವ ಪರಿಕಲ್ಪನೆ ಏನೂ ಗೊತ್ತಿಲ್ಲ, ಏನು ಎತ್ತ ಅಂತ ಕೇಳೋದು, ಏನ ಕಣ ಹಳ್ಳಿ ಹಳ್ಳಿ ಮೇಲೆ ನಾಟಕ ಮಾಡ್ಕೊಂಡು ಹೋಗೋದು, ಹಾಡು ಹೇಳ್ಕೊಂಡು ಹೋಗೋದು, ಹೊರ್ಟೋದು. ಸುಮಾರು ನನಗೆ ಆಶ್ಚರ್ಯ ಪಡುವಂಥದ್ದು ಏನಂದರೆ, 42 ದಿನಗಳ ಕಾಲ ಮನೆ ಮಠ ಎಲ್ಲ ಬಿಟ್ಟು ಸೀದಾ ಜಾತಕ್ಕೆ ಹೋಗ್ಬಿಟ್ಟಿದ್ದೀನಿ.
ಹಲವಾರು
ಅದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಮ್ಮದು. ನಮಗೆ ಜಾತ ಕೊಟ್ಟಿತ್ತು. ಅವಾಗ 8 ತಾಲೂಕಿತ್ತು. ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಹೊಸಕೋಟೆ, ನೆಲಮಂಗಲ, ಮಾಗಡಿ, ಕನಕಪುರ, ರಾಮನಗರ, ಚನ್ನಪಟ್ಟಣ, ಇಷ್ಟು ತಾಲೂಕುಗಳು ಸೇರಿ ಗ್ರಾಮಾಂತರ ಜಿಲ್ಲೆ ಇತ್ತು. ಸೊ ಹೊರಟೋಗ್ಬಿಟ್ಟಿದ್ದೀನಿ. ಅದನ್ನು ಮುಗಿಸ್ಕೊಂಡು ಬಂದೆ ಸರ್. ಆಶ್ಚರ್ಯ ಪಡೋದೇನೆಂದರೆ ನಿಜವಾಗ್ಲೂ ಒಂದೇ ಒಂದು ಸರ್ಟಿಫಿಕೇಟ್ ಕೊಟ್ಟರು ನಮಗೆ. 42 ದಿನ 1 ರೂಪಾಯಿ ನಿರೀಕ್ಷೆ ಇಲ್ಲ. ಅದು ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ಈ ನಮ್ಮ ಶಾರೀರವನ್ನು, ನನ್ನ ಧ್ವನಿಯನ್ನು ಅವತ್ತು ನಾನು ಸಾರ್ವಜನಿಕವಾಗಿ ಬಳಸಿದಂಥ ದಿನ, ಸಾರ್ವಜನಿಕರ ಜಾಗೃತಿ ಮೂಡಿಸೋಕ್ಕೋಸ್ಕರ 1 ರೂಪಾಯಿನೂ ನಿರೀಕ್ಷೆ ಇಲ್ಲದೇನೆ, ಏನು ಸಂಭಾವನೆಯನ್ನು ಪಡಿದೇನೆ, ನಾನು ಜನಜಾಗೃತಿಗಾಗಿ ಹಾಡಿದಂಥ ಗಾಯಕ ದಿನ.
ಆ ಜಾತದ ಸಂದರ್ಭದಲ್ಲಿ ಏನಾದರೂ ಘಟನೆಗಳಾದ್ರೂ
ಅದೇ ಆ ದಿನ ನನಗೆ ಏನಾಗ್ತಿತ್ತು ಅಂತಂದರೆ, ಒಂದು ದಿನಕ್ಕೆ 6 ಶೋ ಬೀದಿ ನಾಟಕ ಮಾಡ್ತಾಯಿದ್ರು. 6 ಶೋ ಮಾಡೋರು. ಊಟದ ಮಧ್ಯಾಹ್ನ ತನಕ ಒಂದು 3 ಶೋ ಮಾಡೋರು, ಊಟ ಆದಮೇಲೆ ಒಂದು 3 ಶೋ ಮಾಡೋರು. ಹಳ್ಳಿನಲ್ಲಿ ಎಲ್ಲಿ ಜಾತ ಅದು ಹೋಗ್ತಾ ಹೋಗ್ತಾ ಇಂಥ ಊರಲ್ಲಿ ಉಳ್ಕೋಬೇಕಂತಾರೆ. ಅಲ್ಲಿ ಹೋದಾಗ ಅಂಗನವಾಡಿ ಕೇಂದ್ರಗಳು, ಸರ್ಕಾರಿ ಶಾಲೆನಲ್ಲೋ, ಪಂಚಾಯತಿ ಆಫೀಸರು ಎಲ್ಲ ಉಳಿಸೋರು. ಈ ಥರ ಹೋಗೋದು. ನಾವು ಒಂದು 15 ಜನ ತಂಡ, ಒಂದು ಮೆಟಡರು 307 ಅಂತ ಕೊಡೋರು. ಅವಾಗ ನೀವು ನೋಡಿದ್ರಿ ಅನ್ಸುತ್ತೆ. ಆ 307ರಲ್ಲಿ ಎಲ್ಲ ಸೇರಿಕೊಂಡು ಹೋಗವಿ. ನಮ್ಮ ಫ್ಲಾಗ್ಸು, ಅದು ಇದು, ಪ್ಲೆಕಾರ್ಡ್ಸು, ಡಮರುಗ, ತಮಟೆ, ಕಂಜರ ಇವೆಲ್ಲ ಜೊತೆ ಇಟ್ಕೊಂಡು ಹೋಗವಿ. ಹೋದರೆ ನೀವು ಹೇಳ್ದಂಗೆ ನನಗೆ ಅರ್ಥ ಆಗಿದ್ದೇನೆಂದರೆ, ಕಿತ್ತುತ್ತಿರೋ ಬಡತನ ನಾನು ಅನುಭವಿಸಿದ್ದೆ. ಇಡೀ ಆ ಬಡತನವನ್ನು ಅನುಭವಿಸಿದ್ದೆ. ಅಷ್ಟೊತ್ತಿಗೆ ನಾನು ಆಗಲೂ ಏನು ನಮ್ಮ ಬಡತನ ಪರಿಹಾರ ಆಗಿತ್ತಂತಲ್ಲ, ಆಗಲೂ ಅದೇನೇ ಇತ್ತು. ಆದರೆ ಗ್ರಾಮೀಣ ಪ್ರದೇಶದ ಬೇರೆ ಬೇರೆ ಹಳ್ಳಿಗಳಿಗೆ ಹೋದಾಗ ನನಗೆ ಇಷ್ಟೊಂದು ಕಠೋರವಾಗಿದೆಯಾ ಬದುಕು, ನಮ್ಮ ಹಳ್ಳಿ ಇಷ್ಟೊಂದು ದುಸ್ಥಿತಿನಲ್ಲಿದೆಯಾ, ಯಪ್ಪ ಏನು ಈ ಥರ ಇದೆಯಲ್ಲ, ಎಷ್ಟರ ಮಟ್ಟಿಗೆ ಕೆಲವು ಬೀದಿಗಳಲ್ಲಿ ನೋಡ್ತಾ ಇದೆ ಅಂದರೆ ಹಂದಿ ಕೂಡ ವಾಸ ಮಾಡೋಕ್ಕಾಗಲ್ಲ ಅಂಥ ಜೋಪಡಿಗಳಲ್ಲಿ ಜನ ವಾಸ ಮಾಡ್ತಿರೋರು.
ನಾವೇ ಎಷ್ಟೋ ಬೆಟರ್ ಇರ್ತೀವಿ.
ಅಂಥ ಕಷ್ಟಕರವಾದಂಥ ಜಾಗಗಳೆಲ್ಲ ಇರ್ತಿದ್ರು. ಭಾರಿ ಕಡತನ, ಮೋರಿ ನೀರು ಗಲೀಜು. ಅಲ್ಲಿ ಈ ಥರದ್ದೇ ಹಾಡುಗಳು ನಮಗೆಲ್ಲ ಜನಜಾಗೃತಿ ಮೂಡಿಸ್ತಕ್ಕಂಥ ಹಾಡುಗಳು. ರೋಗ ಬಂದಾತು ಜೋಪಾನ ನಾವು ಅಣ್ಣಯ್ಯ ತಮ್ಮಯ್ಯ, ರೋಗ ಬಂದಾತು ಜೋಪಾನ ಅಂತ ಒಂದು ಹಾಡು. ಈ ಸಾಕ್ಷರತೆಯಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟಂತೆ, ಸಾಕ್ಷರತೆಗೆ ಸಂಬಂಧಪಟ್ಟಂತೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಗೀತೆಗಳನ್ನ ಆಡ್ತಾಯಿದ್ವಿ. ಅವೆಲ್ಲ ಆಡಿದಾಗ ಜನ ಬಂದು ಬಂದು ನಿಂತ್ಕೊಂಡು ಮಿಟ್ಕೊಂಡು ಮಿಟ್ಕೊಂಡು ನೋಡೋರು. ಒಂದು ಅದು ನಮ್ಮ ಇದರಲ್ಲಿ ಒಂದು 8 ನಾಟಕ ಹೇಳ್ಕೊಟ್ಟಿದ್ರು. ಅದರಲ್ಲಿ ಒಂದು ಹೆಬ್ಬೆಟ್ಟು ಅಂತ ಒಂದು ನಾಟಕ, ಒಂದು ಸಿದ್ಧ ಅಂತ ಒಂದು ನಾಟಕ. ಈ ಹೆಬ್ಬೆಟ್ಟು ನಾಟಕ ಮಾಡಿದಾಗ ನನಗೆ ನಡೆದಂಥ ಒಂದು ಘಟನೆ ನಿಮ್ಗೆ ಹೇಳಲೇಬೇಕು. ಅವತ್ತಿನ ದಿನದಲ್ಲಿ ಸಾಲು ಮರದ ತಿಮ್ಮಕ್ಕ ಅಂದರೆ ಯಾರಿಗೂ ಯಾರಿಗೂ ಗೊತ್ತಿಲ್ಲ. ಸಾಲು ಮರದ ತಿಮ್ಮಕ್ಕ ಯಾರಿಗೂ ಗೊತ್ತಿಲ್ಲ. ನಾನು ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ 1992 ಆ ಸಂದರ್ಭದಲ್ಲಿ ನಾವು ಸಾಲು ಮರದ ತಿಮ್ಮಕ್ಕನ ಊರಿಗೆ ಹೋಗಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ ನಾವು. ನಮ್ಗೆ ಸಾಲು ಮರದ ತಿಮ್ಮಕ್ಕ ಅಂತ ಗೊತ್ತಿಲ್ಲ. ಅಲ್ಲಿ ತಿಮ್ಮಕ್ಕ ಇವರು, ಸಾಲುಮರ ತಿಮ್ಮಕ್ಕ ಅಂತ ಏನೋ ಇವತ್ತು ಅಜ್ಜಿನ ಭಾಳ ಫೇಮಸ್ ಆಗಿದ್ದಾರೆ ಅಜ್ಜಿ ಇವರು. ನಾವೆಲ್ಲ ಹುಡುಗರು, ನಾವು ನಾಟಕ ಮಾಡ್ತಾಯಿದ್ದೀವಿ. ನಾಟಕ ಮಾಡ್ತಾಯಿದ್ರೆ ಹೆಬ್ಬೆಟ್ಟು ಒತ್ಬಿಡ್ತಾನೆ ಒಬ್ಬ ಅನಕ್ಷರಸ್ಥ, ಆಸ್ತಿ ಕಳ್ಕೊಳ್ತಾನೆ. ಇದು ಸ್ಟೋರಿ. ಅದಕ್ಕೆ ನೀವು ದಯವಿಟ್ಟು ಲಾಸ್ಟ್ಗೆ ಕನ್ಕ್ಲೂಷನ್ ಏನಂದರೆ, ದಯವಿಟ್ಟು ಅಕ್ಷರ ಕಲೀರಿ,
ಕಲೀರಿ, ಹೆಬ್ಬೆಟ್ಟು ಹಾಕ್ಬೇಡಿ.
ಓದು ಬರ ಗೊತ್ತಿಲ್ಲದೆ ಇದ್ರೆ ನೀವು ಓದ್ಕೊಳ್ಳೋದನ್ನ ಯಾವುದೇ ಪತ್ರಿಕೆ ಸಹಿ ಹಾಕಬೇಡಿ ಅಂತ ಮೆಸೇಜ್ ಕೊಡ್ತೀವಿ. ಅಲ್ಲಿ ಹಾಡು ಆಡ್ದೋ ಇದೆಲ್ಲ ಆಡ್ದೋ ನಾಟಕನೂ ಆಯ್ತಲ್ಲ ಆಯ್ತು. ಅಲ್ಲಿ ಒಂದು ಅಜ್ಜಿ ಅಳ್ತಾ ಇದೆ. ಈ ನಾಟಕದ ಇಂಪ್ಯಾಕ್ಟ್ ಯಾವ ಮಟ್ಟಕ್ಕಾಗಿದೆ ಅಂದರೆ, ಹ್ಞೂ ಕಣಪ್ಪ ಇದೇ ಥರ ಕಣಪ್ಪ, ಹಿಂಗೆ ಮಾಡಿ ಹೆಬ್ಬೆಟ್ಟು ಹೊತ್ಬಿಟ್ಟು ಆಸ್ತಿ ಕಳ್ಕೊಬಿಟ್ಟ ಕಣಪ್ಪ ಅಂತ ಅಜ್ಜಿ ಹೇಳ್ತಾ ಇದೆ. ಆ ಅಜ್ಜಿಗೆ ಸಮಾಧಾನ ಮಾಡ್ತಿರೋರು ಯಾರು ಅಂದರೆ ತಿಮ್ಮಜ್ಜಿ, ತಿಮ್ಮಕ್ಕ.
ಓಹೋ, ಸಾಲು ಮರದ ತಿಮ್ಮಕ್ಕ.
ಸಾಲುಮರ ತಿಮ್ಮಕ್ಕ ಅಂತ ನಮಗೆ ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ ಅವಾಗ.
ಗೊತ್ತಿಲ್ಲ.
ತಿಮ್ಮಕ್ಕ ಆಮೇಲೆ ಫೇಮಸ್ ಆಗಿದ್ದರು ಇವರು. ಆ ಹಳ್ಳಿನಲ್ಲಿ ಇದೆಲ್ಲ ಆಯಿತು, ಮುಗೀತು. ಮುಗಿಸ್ಕೊಂಡು ನಾವು ಮುಂದಕ್ಕೆ ಹೋಗ್ಬೇಕಲ್ಲ ನಾವು. ಆ ಶೋ ಆದ ತಕ್ಷಣ ಇನ್ನೊಂದು ಅರ್ಧ ಗಂಟೆ ಇರೋದು, ಮತ್ತು ಇನ್ನೊಂದು ಹಳ್ಳಿನಲ್ಲಿ ರೆಡಿ ಮಾಡ್ಕೊಂಡಿರೋರು ಅಲ್ಲಿಗೆ ಹೋಗ್ಬೇಕು. ನಾವು ಹೊರಟೋದು. ನನಗೆ ಇವತ್ತಿಗೂ ನೆನೆಸ್ಕೊಳ್ತೀನಿ, ಆ ನಮ್ಮ ಜಾಥಾದಲ್ಲಿ ಒಬ್ಬರು ಹೈಸ್ಕೂಲ್ ಮಾಸ್ಟ್ರು, ಮಾಗಡಿ ತಾಲೂಕು, ಮಾರಣ್ಣ ಅಂತ ಅವ್ರ ಹೆಸರು, ಹೈಸ್ಕೂಲ್ ಮಾಸ್ಟ್ರು ಅವರು ಬಂದಿದ್ದರು. ಅವರು ನೋಡಿ ಇವ್ರ ಬಗ್ಗೆ ಅವತ್ತು ಅಲ್ಲಿ ಪರಿಚಯ ಮಾಡಿಕೊಂಡು ಅವ್ರ ಬಗ್ಗೆ ಬರೆದ್ರು.
ಫಸ್ಟ್ ಟೈಮ್ ಮೋಸ್ಟ್ಲಿ ಅವ್ರು ಬರ್ತಾರೆ, ಆಮೇಲೆ ಬರ್ತಾರೆ.
ಇವಳು ಮಕ್ಕಳಿಲ್ಲ, ನಾವು ನಾಟಕದಲ್ಲಿ ಮಾಡಿದಂಥ ಸಂದರ್ಭ ಮಕ್ಕಳಿಲ್ದಿರತಕ್ಕಂಥ ಒಂದು ಸ್ಟೋರಿ ಹೇಳಿದ್ದು. ಮಕ್ಕಳಿಲ್ಲ ಅಂದಾಗ ಈ ಅಮ್ಮನ ಹತ್ರ ಕರೆದು, ನನಗೆ ನೆನಪಿದ್ದಂಗೆ, ಮುಂದೆ ಬೇರೆ ಯಾರು ಗೊತ್ತಿದ್ರೆ ಅದೇನೋ ಮಾಹಿತಿ ಇದ್ದರೆ ಹೇಳ್ಬೋದು. ಆ ಮಾರಣ್ಣ ಅನ್ನೋರು ಪ್ರಜಾವಾಣಿನಲ್ಲಿ ರಿಪೋರ್ಟ್ರ್ ಅವರು, ಪಾರ್ಟ್ ಟೈಮ್ ಅವ್ರು ಬರೆದು ಕೊಡೋರು, ಮಾಗಡಿ ತಾಲೂಕಿನವರು.
ಅಲ್ಲಿ ಲೋಕಲ್
ಅವರು ಬರೆದ್ರು ಇವ್ರ ಬಗ್ಗೆ. ಅಲ್ಲಿಂದ ಆಚೆಗೆ ಆ ಅಮ್ಮನ ಹೆಸರುವಾಸಿ ಆಯ್ತಾ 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 ಕಡೆಗೆ ಇವತ್ತು ಅತ್ಯುನ್ನತವಾದಂಥ ಪದ್ಮಶ್ರೀ ಪ್ರಶಸ್ತಿ ತನಕ ಬಂದಿದೆ.
ಪದ್ಮಶ್ರೀ
ನಾನು ಯಾಕೆ ಹೇಳ್ತೀನಿ ಅಂದರೆ, ಇವೆಲ್ಲ ಘಟನೆಗಳು ನಾವು ನೋಡಿದಂಥದ್ದು. ಸಾಲು ಮರದ ತಿಮ್ಮಕ್ಕರ ಊರಿಗೆ ಹೋಗಿ ನಾನು ಆ ಸಂದರ್ಭದಲ್ಲಿ ನಾಟಕ ಮಾಡಿದ್ದೆ.
ಮಾಡಿ.